Sanjevani.
ನಿಂತ ನಾವು ನಮ್ಮ ಬಡವ್ರಿಗೆ ಅನುಕೂಲ ಆಗಿಲ್ರಿ. ಬಡ ಬಡ ಆದ್ಮಿಗೂ ಎಷ್ಟೊತ್ತ ಗರೀಬ್ ಹೋಗುತ್ತೆ.
ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆ ಮಾಡಿ ಬದುಕಿದರೇನು?
ಅವರು ಒಂದು ಇಂಟರ್ಸಿಟಿ ಇಷ್ಟೆಲ್ಲ ಇದು ಪ್ಲಾಟ್ಫಾರ್ಮ್ ಕಂಪ್ಲೀಟ್ ಕಂಪ್ಲೀಟ್ ಶೆಡ್ ಆಗ್ಬೇಕು. ಮಳೆಗಾಲದಿಂದ ತೊಂದರೆ ಆಗ್ತದೆ ರೈಲ್ವೆದವರಿಗೆ. ಕಂಪ್ಲೀಟ್ ಶೆಡ್ ಆಗ್ಬೇಕು. ಲಿಫ್ಟ್ ಚಾಲನೆ ಹೋಗ ಲಿಫ್ಟ್ ಚಾಲುವನ अभी इलेक्ट्रिकल व्हीकल तुमको तो फोन तो पाँव नहीं आए तो बुढ़ा आए तो तकलीफ होता. Okay okay
पक्का आपको डी आर एम ऑफिस ये मेरा ड्यूटी है सर, मैं जाऊँ Two days में डी आर एम सर के रिप्लाई मेरे थ्रू नहीं आता रिटर्न।
thank you thank you. हाँ राइट, थोड़ा बोलना ना मैं तुम कैसा बोला, तुम्हारे को मैसेज आता ना, वो मैसेज भी मेरे को ना.
सोलापुर दिया है, डी आर एम गुंटकल दिया है और डी आर एम सिकंदराबाद दिया है। बट डी आर एम गुंटकल सर को हम पहुंचा सकते हैं, डी आर एम सोलापुर को भी थ्रू डी आर एम गुंटकल के लिए हम भेज सकते हैं।
सिटी क्या है, कोविड टाइम पे रद्द हो गया ना, वो बंद हो गया. वो बंद हो गया, इससे सोच करने क्यों बोले तो है क्या रिजर्वेशन में चढ़ रहा, उसको तकलीफ हो रहा, सोने में हो रहा, तकलीफ हो रहा, उसको तो तकलीफ को कंट्रोल करना बोले यादगिरी में उसका पीछे वाला रहता है छोटा मोटा लीडर वो इलेक्शन टाइम में ತಿರುಗಾಡ್ತಾರ ಅವರು. ಬಾರ ಲಾಖ ರೂಪಾಯಿ ಬ್ಯಾನರ್ ಮಾಡಿ ಬ್ಯಾನರ್ ಮಾಡಕ್ ಏನ್ ಕೆಲಸ ಅವ್ರು ಯಾರು ಬಡವರು ಪರ ಕೆಲಸ ಮಾಡೋದು? ನಾನು ಅವ್ರಿಗೆ ಒಂದು ಪ್ರಶ್ನೆ, ನಾನು ತಪ್ಪು ಬಾರ್ದು ತೋರಿಸ್ಬೇಕಂತ ಅವ್ರು ರೆಡಿ ಮಾಡಿದ್ದೆ ನಾನು. ಮಾನ್ಯ ಡಿ ಎಸ್ ಪಿ ಸಾಹೇಬರು ಮತ್ತೆ ಸಿ ಪಿ ಎಸ್ ಸಾಹೇಬರು ಬ್ಯಾಡ ಹಂಗೆಲ್ಲ ಮಾಡ್ಬೇಡ, ನಾವು ಭೇಟಿ ಮಾಡ್ತೀವಿ ಅಂತ ಅಂದಾಗ ಅಲ್ಲಿ ಎಲ್ಲಿ ಇದು ಯಾವ್ದು ಸಿದ್ದಾಪುರ ರೋಡ್ ಮೇಲೆ ಹೋಟ್ಲಾಗ ಹೋಗಿ ಭೇಟಿ ಮಾಡಿಸಿದ್ರು. ನಾನು ಮನವಿ ಕೊಟ್ಟೆ, ಅವ್ರ ಮಾತು ಕೇಳಿ ವಾರಕ್ಕೊಂದು ವಾರಕ್ಕೊಂದು ಮಾಡ್ತೀವಿ ಅಂದ್ರೆ ಇವತ್ತಿಗೆ ಮೂರು ತಿಂಗಳಾಯ್ತು, ಒಂದು ಗಾಡಿ ನಿಲ್ಲಿಸ್ಬೇಕಿಲ್ಲ. ಅದು ಯಾವ್ದು ನಿಲ್ಲಿಸ್ತಾರೆ, ಯಾವ್ದು ಅದೊಂದು ಎಕ್ಸ್ಪ್ರೆಸ್ ನಿಲ್ಲಿಸ್ತಾ ರಾಜಧಾನಿ ರಾಜಧಾನಿ ಅಣ್ಣ ಎಲ್ಲಿದ್ರೆ ಮನೆ ಹೈದರಾಬಾದ್ ಅಂದ್ರೆ ಬರ್ಲಿ, ಆ ಟಿಕೆಟ್ ಕೊಟ್ಟಿಲ್ಲ ಅಂತ ಕೌಂಟರ್ ಜಗಳ ನಿಂತ ಟಿಕೆಟ್ ನಾ ಇದೆ ತಗತೆ, ಟಿಕೆಟ್ ನಾ ಇದೆ ತಗೊಳ್ಳಿ तो टाइम तो पकड़े तो धंधा खोल देना और सामान लेना गुजरे जाना. अभी टिकट नहीं देता वो तो जाना है, टिकट नहीं देता कैसा वो ಎಲ್ಲ ಸಮಸ್ಯೆಗಳನ್ನು ಮಾನ್ಯ ಮಿನಿಸ್ಟರ್ ಆದಂತ ಸಮಸ್ಯೆ ಬಗೆಹರಿಸಬೇಕು. ಮತ್ತು ಯಾದಗಿರಿ ತಾಲೂಕಿನ ಮೆಕ್ಯಾನಿಕ್ ಮತ್ತು ಮಾಲೀಕರ ಸಂಘದಿಂದ ಎರಡು ಲೆಟರ್ ಕೊಡ್ತೀವಿ. ಕೊನೆ ಲೆಟರ್ ಅವರಿಗೆ, ಕೊನೆ ಲೆಟರ್ ಮಾರ್ಚ್ ನಮ್ದು ಹಳೆ ವರ್ಷ ಹೋಯ್ತು, ಹೊಸ ವರ್ಷ ಒಂದನೇ ತಾರೀಕು ಅದು ನಮ್ಮದಲ್ಲ, ಅದು ಹೊಸ ವರ್ಷ ಮಾರ್ಚ್ ಮುಗಿದ ಮ್ಯಾಗ ನಾವು ಉಗಾದಿ ಹಬ್ಬನೇ ಒಂದೇ ವರ್ಷ. ನಾವು ಉಗಾದಿ ಹಬ್ಬಕ್ಕೆ ಹೊಸ ಸುದ್ದಿ ಕೇಳ್ಬೇಕು ಕೇಂದ್ರ ಸಚಿವರಿಂದ.